ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತು ವಿಶ್ವ ಗ್ರಾಹಕ ಹಕ್ಕುಗಳ ದಿನಾಚರಣೆಯ ಪ್ರಯುಕ್ತ ಇವತ್ತು ಒಂದು ಸುಂದರವಾದ ಸಂದೇಶದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ಸಂದೇಶದಲ್ಲಿ ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆಯ ಜಾಗೃತಿ ಗೀತೆಯೊಂದಿಗೆ ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ಈ ಜಾಗೃತಿ ಗೀತೆಯನ್ನು ಕೇಳಿ ಎಲ್ಲರೂ ಆನಂದಿಸೋಣ.
ಕರ್ನಾಟಕದ ಸಮಸ್ತ ಜನತೆಗೆ ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಸಂಸ್ಕಾರ ಬೆಳಕು ವತಿಯಿಂದ ಅನಂತ ಅನಂತ ಶರಣ ಶರಣಾರ್ಥಿಗಳು. ಎಚ್ಚರ ಇರಬೇಕು, ಎಚ್ಚರ ಇರಬೇಕು, ಎಚ್ಚರ ಇರಬೇಕು. ಪ್ರೀತಿಯ ಗ್ರಾಹಕರೇ ನೀವು ಎಚ್ಚರ ಇರಬೇಕು. ಪ್ರೀತಿಯ ಗ್ರಾಹಕರೇ ನೀವು ಎಚ್ಚರ ಇರಬೇಕು. ಕಂಪನಿ ತಯಾರಿಸಿದ ವಸ್ತುಗಳ ಎಂ ಆರ್ ಪಿ ಬೆಲೆಗೆ ಖರೀದಿಸಬೇಕು. ನೀವು ನೋಡಿ ಖರೀದಿಸಬೇಕು, ನೀವು ನೋಡಿ ಖರೀದಿಸಬೇಕು. ವಿಶ್ವ ಗ್ರಾಹಕರ ದಿನಾಚರಣೆ ಹಕ್ಕು ಎಲ್ಲರೂ ಜಾಗೃತರಾಗೋಣ. ಎಲ್ಲ ನಿಯಮಗಳು ನಾವು ಪಾಲನೆ ಮಾಡೋಣ. ಎಚ್ಚರ ಇರಬೇಕು, ಎಚ್ಚರ ಇರಬೇಕು, ಎಚ್ಚರ ಇರಬೇಕು. ಪ್ರೀತಿಯ ಗ್ರಾಹಕರೇ ನೀವು ಎಚ್ಚರ ಇರಬೇಕು. ಅಂಗಡಿ ಮಾಲಕರೇ ಗ್ರಾಹಕರೇ ದೇವರಂತ ತಿಳಿಯಬೇಕರಿ. ಅಂಗಡಿ ಮಾಲಕರೇ ಗ್ರಾಹಕರೇ ದೇವರಂತ ತಿಳಿಯಬೇಕರಿ. ಗ್ರಾಹಕರಿಗೆ ಎಂ ಆರ್ ಪಿ ದರ ಕೊಟ್ಟು ವ್ಯಾಪಾರ ಮಾಡಬೇಕ್ರಿ. ಗ್ರಾಹಕರಿಗೆ ಎಂ ಆರ್ ಪಿ ದರ ಕೊಟ್ಟು ವ್ಯಾಪಾರ ಮಾಡಬೇಕ್ರಿ. ನೀವು ಆನಂದ, ಗ್ರಾಹಕರು ಆನಂದ, ಎಲ್ಲರೂ ಆನಂದವಾಗಿರೋಣ್ರಿ. ವಿಶ್ವ ಗ್ರಾಹಕರ ದಿನಾಚರಣೆ ನಾವು ಆಚರಣೆ ಮಾಡೋಣ ರೀ. ವಿಶ್ವ ಗ್ರಾಹಕರ ದಿನಾಚರಣೆ ನಾವು ಆಚರಣೆ ಮಾಡೋಣ ರೀ. ಎಚ್ಚರ ಇರಬೇಕು, ಎಚ್ಚರ ಇರಬೇಕು, ಎಚ್ಚರ ಇರಬೇಕ್ರಿ. ಪ್ರೀತಿಯ ಗ್ರಾಹಕರೇ ನೀವು ಎಚ್ಚರ ಇರಬೇಕ್ರಿ. ಪ್ರೀತಿಯ ಗ್ರಾಹಕರೇ ನೀವು ಎಚ್ಚರ ಇರಬೇಕು.
ಮಾರ್ಚ್ ಹದಿನೈದನೇ ತಾರೀಕಿನಂದು ವಿಶ್ವ ಗ್ರಾಹಕ ಹಕ್ಕುಗಳ ದಿನಾಚರಣೆಯೆಂದು ಘೋಷಣೆ ಮಾಡಿದ್ದೆ. ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಬಗ್ಗೆ ಕಾಳಜಿ ತೋಳುವಂಥ ಸರ್ಕಾರ ಒಂದು ನಿಯಮದ ಪ್ರಕಾರ ನಾವು ವಸ್ತುಗಳು ನಾವು ಖರೀದಿ ಮಾಡಬೇಕು. ಗ್ರಾಹಕ ಮತ್ತು ಮಾಲೀಕ ಅವರ ನಡುವೆ ನಾವು ವಸ್ತುಗಳ ಒಡನಾಟ ಇರುತ್ತದೆ. ಕಂಪನಿಯಲ್ಲಿ ತಯಾರಾದಂಥ ವಸ್ತು ನಾವು ಆ ವಸ್ತು ಕ್ವಾಲಿಟಿ ನೋಡಿ ಆ ವಸ್ತು ಬಗ್ಗೆ ಕೂಲಂಕುಷವಾಗಿ ನಾವು ಅದರ ಬಗ್ಗೆ ತಿಳ್ಕೋಬೇಕು. ತಿಳ್ಕೊಂಡು ಆ ವಸ್ತುವಿಗೆ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಅದು ಮುಗಿಯುವ ಡೇಟ್ ಇರುತ್ತೆ ಮತ್ತು ಮೆಚುರಿಟಿ ಡೇಟ ಅದು ಕಂಪ್ನಿಯಿಂದ ಯಾವಾಗ ಹೊರಗಡೆ ಬಂದಿದೆ, ಪ್ರಾಡಕ್ಟ್ ತಯಾರಾಗಿ ಯಾವಾಗ ಬಂದಿದೆ, ಅದನ್ನು ನಾವು ಪರಿಶೀಲನೆ ಮಾಡಬೇಕು. ಯಾವ ತಾರೀಕು ಮುಗಿದಿರುತ್ತೆ ಅದು ಒಂದು ವರ್ಷ ಎರಡು ವರ್ಷದ್ದು ಅದರ ಮೇಲೆ ಕಂಪ್ನಿಯ ತಾರೀಕಿರುತ್ತೆ. ಆ ತಾರೀಕನ್ನು ನಾವು ಗಮನಿಸಬೇಕು. ಅದು ಒಂದು ವೇಳೆ ಎರಡು ಸಾವಿರ ಇಪ್ಪತ್ತೈದು ಜನವರಿ ಇತ್ತು, ಅದೇ ಟ್ಯಾಬ್ಲೆಟ್ಸ್ ಆಗಲಿ, ಅದೇ ನಮಗೆ ಬಿಸ್ಕೆಟ್ ಆಗಲಿ, ಕೋಲ್ಗೇಟ್ ಆಗಲಿ, ಯಾವುದೇ ವಸ್ತು ನಾವು ಖರೀದಿ ಮಾಡಿ ಮನೆಯಲ್ಲಿ ಹೋದಾಗ ಅದು ಹಲ್ಲುಜ್ಜಿದಾಗ ಅದು ತಿಂದಾಗ ನಮಗೆ ಫುಡ್ ಪಾಯ್ಸನ್ ಆಗುತ್ತೆ. ಆದಾಗ ನಾವು ಹಾಸ್ಪಿಟಲ್ಗೆ ಹೋಗುತ್ತೇವೆ. ಆಸ್ಪತ್ರೆಗೆ ಹೋದಾಗ ಅಲ್ಲಿ ಏನು ಹೇಳ್ತಾರೆ, ಫುಡ್ ಪಾಯ್ಸನ್ ಆಗುತ್ತೆ ಅಂತ. ನಾವು ವಸ್ತುವಿನ ಡೇಟ್ ಮುಗಿದಿದೆ, ಅದು ನಾವು ತಂದು ಅದನ್ನೇ ಸೇವನೆ ಮಾಡುತ್ತೇವೆ. ನಾವು ಮೆಡಿಕಲಿಂದ ಖರೀದಿ ಮಾಡಿರ್ಬೋದು, ಒಂದು ಅಂಗಡಿಯಿಂದ ತಂದಿರ್ಬೋದು. ಆಗ ನಮಗೇನು ಅನಿಸುತ್ತೆ, ಬಿಸ್ಕೆಟ್ ಬಿಸ್ಕೆಟ್ ಅಂದರೆ ನಾವು ಹೆಚ್ಚಿಗೆ ಯಾರೂ ಅದರ ಬಗ್ಗೆ ಗಮನ ಹರಿಸುವುದಿಲ್ಲ. ನಾವು ಬಿಸ್ಕೆಟ್ ಖರೀದಿ ಮಾಡಬೇಕು, ತಿನ್ನಬೇಕು, ಇದು ಒಂದೇ ಇರುತ್ತೆ. ಅದು ಅದಕ್ಕೆ ಒಂದು ಯಾವ ರೀತಿ ಮನುಷ್ಯನಿಗೆ ಆಯುಷ್ಯ ಇರುತ್ತದೆ, ಅದೇ ಒಂದು ವಸ್ತು ನಾವು ಯಾವ ವಸ್ತು ತಿಂತಾ ಇದ್ದೀವಿ ಅದರ ಮೇಲೂ ಆಯುಷ್ಯ ಇರುತ್ತೆ. ಅದು ಒಂದು ಬಿಸ್ಕೆಟ್ ಪುಡಿ ಮೂರು ತಿಂಗಳು ಆರು ತಿಂಗಳು ಅಷ್ಟೇ ಪ್ಯಾಕೇಜಿನಲ್ಲಿ ಇರುತ್ತೆ. ಅದು ಆದ ನಂತರ ಅದರ ಡೇಟ್ ಮುಗುತ್ತೆ, ಅದನ್ನು ನಾವು ರಿಟರ್ನ್ ಕಂಪ್ನಿ ಕಳಿಸುತ್ತಾರೆ. ಅದು ಮುಗಿದಾಗ ನಾವು ಅದು ನೋಡಿ ಖರೀದಿ ಮಾಡಿ ಅದರ ಮೇಲೆ ಡೇಟ್ ಮುಗಿದಿತ್ತಂದರೆ ಅಂಗಡಿಯವರಿಗೆ ಕೊಡಬೇಕು ರಿಟರ್ನ್ ಕೊಟ್ಟು ಬೇರೆ ಫ್ರೆಶ್ ಇದ್ದುದು ಅಂದರೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಏನು ತಯಾರಾಗಿದೆ ಆ ಪ್ಯಾಕೇಜನ್ನು ನಾವು ತೆಗೆದುಕೊಂಡು ಆ ಬಿಸ್ಕಿಟ್ ಆಗಲಿ, ಆ ಕೋಲ್ಗೇಟ್ ಆಗಲಿ, ಆ ಮೆಡಿಸಿನ್ ಆಗಲಿ ನಾವು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಗ್ರಾಹಕರಿಗೆ ಒಂದು ಸಂದೇಶದ ವಿಡಿಯೋವನ್ನು ತೆಗೆದುಕೊಂಡು ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆಯ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಸಾದರಪಡಿಸುತ್ತಿದ್ದೇವೆ. ಈ ಕಾರ್ಯಕ್ರಮವನ್ನು ಎಲ್ಲರೂ ವೀಕ್ಷಿಸಿ ಎಲ್ಲರಿಗೂ ಇದರ ಬಗ್ಗೆ ಅರಿವನ್ನು ಮೂಡಿಸುವ ಪ್ರಯತ್ನ ನಮ್ಮ ಸಂಸ್ಕಾರ ಬೆಳಕು ವತಿಯಿಂದ ಮಾಡುತ್ತಿದ್ದೇವೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ವಿಷಯ ಇಲ್ಲಿಗೆ ವಿರಾಮ ಕೊಡುತ್ತೇವೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇವೆ.